गणपती बाप्पा, गणपती बाप्पा मोरया, मोरया.
महाराज की,
मोरया,
गजानन महाराज की.
मोरया, मोरया, विघ्नेश्वराय मोरया, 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 गणपती बाप्पा मोरया, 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 लंबोदराय मोरया, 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 गणपती बाप्पा मोरया. बोलो गजानन महाराज की.
ಮೊನ್ನೆ ತಾನೇ ಗಣೇಶ ಹಬ್ಬ ಅಂಗವಾಗಿ ನಾವು ಮಹಾನಗರ ಪಾಲಿಕೆ ಆಯುಕ್ತರು, ಉಪ ಮೇಯರು, ಮೇಯರು ಮತ್ತು ರಾಜೇಶ್ ದೇವಗೇರಿ, ಆಮೇಲೆ ಕರಡಿಯವರು, BJP ಕೆಲ ಸದಸ್ಯರು, ಕಾಂಗ್ರೆಸ್ ಕೆಲ ಸದಸ್ಯರು ಕೂತ್ಕೊಂಡು ಕಿಸಿ ಈ ಗಣೇಶ ಹಬ್ಬವನ್ನು ವಿಜೃಂಭಣೆಯಿಂದ ಮಾಡಬೇಕನ್ನೋದು ಒಂದು ಮಾತುಕತೆ ನಡೆದಿತ್ತು. ಆದರೆ ಇಲ್ಲಿ ಪ್ರತಿ ವರ್ಷ ಮಹಾನಗರ ಪಾಲಿಕೆಯಲ್ಲಿ ಸಿಬ್ಬಂದಿ ವರ್ಗದವರು ಗಣೇಶ ಉತ್ಸವವನ್ನು ಆಚರಣೆ ಮಾಡ್ಕೋತ ಬಂದಿದ್ದಾರೆ. ಸತತ 30 ವರ್ಷದಿಂದ ನಾನು ಇಲ್ಲಿ ಮಹಾನಗರ ಪಾಲಿಕೆ ಸದಸ್ಯರಾಗಿದ್ದೆ. ನಾವು ಪ್ರತಿಯೊಂದು ಹಬ್ಬನಾಗ ನಾವು ಜೋಡಿಯಾಗಿ ಅವ್ರು ನಿಂತಿದ್ದೀವಿ. ಮತ್ತು ಒಮ್ಮೆ ಈ ವರ್ಷ ಅವರು ಮಾಡಬಾರ್ದು ಅನ್ನೋದು ಉದ್ದೇಶದಿಂದ ಒಂದು ಪ್ರೊಸೀಡಿಂಗ್ನು ಮಾಡಿದ್ದಾರೆ. ಕಮಿಷನರ್ ಕೇಳಿದ್ದಾರೆ ಅವರಿಗೆ, ನೀವು ಏನೇನು ಮಾಡ್ತೀರಿ, ಏನೇನು ಹೇಳ್ತೀರಿ? ಇಲ್ಲ, ನಾವು ಕೂಡಿಸೋದಿಲ್ಲ ಅಂತ ಕಿಸಿ ಅವರು ಸ್ಪಷ್ಟ ಸಿರ್ಸಾಡವರು ಹೇಳಿದಾಗ, ಯಾಕಂದ್ರೆ ಏನು ಘಟನೆ ಆಗೈತಿ, ಯಾಕೆ ಕೂಡ್ಸೋದಿಲ್ಲ ಅಂದ್ರೆ, ಮೊನ್ನೆ ತಾನೇ ಅಂಬೇಡ್ಕರ್ ಅವರು ಒಂದು ಘಟನೆ ಆಗಿತ್ತು. ಅಂದ್ರೆ ಇಲ್ಲಿ ತಂದು ಕಿಸಿ ಅಂಬೇಡ್ಕರ್ ಮೂರ್ತಿ ಕೂಡಿಸಿದಾಗ ಅವ್ರಿಗೆ ಆ ಇಲ್ಲಿ ಗಣಪತಿ ಕೊಡಿಸ್ಬೇಕನ್ನೋದು ಕೆಲವೊಬ್ಬರು ತಲೆಯಾಗಿತ್ತು, ಕೆಲವೊಬ್ಬರು ಅಂಬೇಡ್ಕರ್ ಅವ್ರು ಕೊಡಬೇಕಾಯ್ತು. ಯಾವುದೂ ಬೇಡ ಇಲ್ಲಿ ಕೊಡಿಸೋದು, ನಾವು ಹೊರಗಡೆ ಎಲ್ಲ ಮಾಡೋಣ ಅದಕ್ಕೆ ನಿರ್ಣಯ ಮಾಡಿದಾಗ ಆ ನೋವಿಲಿಂದ ಇವು ಕೊಡಿಸ್ಲಾಕತ್ತಿಲ್ಲ. ಅದಕ್ಕೆ ಕೊಡಿಸೋದಿಲ್ಲ ತಂದಮೇಲೆ ಕಮಿಷನರ್ ಆಯ್ತು ಬಾ, ನೀವು ಏನು ಮಾಡ್ತೀರಿ ಮಾಡಿರಿ, ಇದು ನಿಮ್ಮ ಕೆಲಸ ಅದ, ನೀವೆಲ್ಲರೂ ಅದು ಕುಡ್ಕೊಂಡು ಕಿಸಿ ಸರಿಯಾಗಿ ಮಾಡಿರಿ ಅಂತ ಅವರು ಆದೇಶ ಮಾಡಿದ್ರು ಕೂಡ ಇವರು ಅದು ಕೊಡಿಸ್ಲಿಲ್ಲ. ಕೆಲವೊಂದು ರಾಜಕೀಯ ಉದ್ದೇಶದಿಂದ ಅಥವಾ ದೂರದೇಶದಿಂದ ಅವರಿಗೆ ಮೆಸೇಜು ಸಿಗಲಿಲ್ಲ, ನಾವು ಮಾತಾಡಿದ್ದು ಅವ್ರಿಗೆ ಗೊತ್ತಾಗಿಲ್ಲ. ಅಕಸ್ಮಾತ್ ನಾವು ಮೇಯರ್ ಆಗಲಿ, ಡೆಪ್ಟಿ ಮೇಯರ್ ಆಗಲಿ, ಕಮಿಷನರ್ ಆಗಲಿ ಕೂಡಿಸ್ಬೇಡ ಮಾಡಬೇಡ ಅದಕ್ಕೆ ಯಾವುದೂ ಅಂದಿಲ್ಲ. ಅದ್ರಾಗ ನಾನೂ ಇದ್ದೆ. ನಾನು ಏನಂದ್ರೆ ಅಲ್ಲಿ ಏನು ಖರ್ಚು ವೆಚ್ಚ ಬರ್ತೈತಿ ನಾ ಕೊಡ್ತೀನಿ, ನೀವು ವಿಜೃಂಭಣೆಯಿಂದ ಕೊಡಿಸ್ರಿ. ಈ ದೇವರ ಎಲ್ಲರೂ ಇದು ಮಾಡಬೇಕಾದ್ರೆ ಒಂದು ವಿಜೃಂಭಣೆ ಮಾಡಬೇಕು, ಯಾವುದೂ ತುಡುಗಲಿಂದ ಮಾಡಬಾರ್ದು, ಇವೆಲ್ಲ ಅಂಥವು ಸರಿ ಆಗೋದಿಲ್ಲ ಅದಕ್ಕೆ ನಾವು ಅವ್ರಿಗೆ ಸ್ಪಷ್ಟವಾಗಿ ಒಂದು ದಿವಸ ಮುಂಚೆನೇ ಹೇಳಿದ್ದೆ. ಬಟ್ ಅವರಿಗೆ ಮಿಸ್ಅಂಡರ್ಸ್ಟ್ಯಾಂಡ್ ಆಗಿ ಅವರು ಮೆಸೇಜ್ ಅವರಿಗೆ ಸರಿಯಾಗಿ ಮುಟ್ಲಿಲ್ಲ. ಆ ದೇವಗೇರಿ ಮತ್ತು ಕರಡಿ ಅವರು ಅವರಿಗೆ ಹೇಳಬೇಕಾಗಿತ್ತು, ಅವರು ಹೇಳಿಲ್ಲ. ಯಾಕಂದ್ರೆ ಪ್ರತಿಯೊಂದು ವಿಷಯ ಅವ್ರ ಮುಖಾಂತರ ನಾವು ಹೇಳ್ತಿದ್ದೀವಿ, ಅವರೆಲ್ಲ ಕನ್ವೆನ್ಟ್ ಮಾಡ್ತಿದ್ರು. ಈಗ ಗಣಪತಿ ಅವ್ರದ್ದು ಹಬ್ಬ ಇರೋದ್ರಿಂದ ಅವರು ಭಾಳ ಬ್ಯುಸಿ ಆಗಿದ್ದರು. ಕೆಲವೊಂದು ವಿಷಯನಾಗ ಅವರು ಅವ್ರ ಕಮ್ಯುನಿಕೇಷನ್ ಆಗ್ಲಕ್ಕೆ ಅವ್ರಿಗೂ ಒಂದು ಸ್ವಲ್ಪ ಮಿಸ್ಟೇಕ್ ಆಗೋದ್ರಿಂದ ಇವ್ರು ಕೆಲವೊಬ್ಬರು ಬಂದು ಕಿಸಿ ಯಾರೂ ಕೊಡಿಸಿಲ್ಲ ಅಂತೇಳಿ ರಾತ್ರೋರಾತ್ರಿ ಬಂದು ಕೊಡಿಸಿದ್ದಾರೆ. ಅವ್ರು ಕೊಡ್ಸೋದು ತಪ್ಪಲ್ಲ, ಹಬ್ಬ ಮಾಡ್ಲಿಕ್ಕೆ ತಪ್ಪಲ್ಲ. ಬಟ್ ಏನು ಇದು ಮಾಡಿಬಿಟ್ಟಾರ ಅದು ತಪ್ಪು ಮಾಡಿದ್ದಾರೆ. ಯಾರೂ ಮೇಯರ್ ಆಗಲಿ, ಡೆಪ್ಟಿ ಮೇಯರ್ ಆಗಲಿ, ಕಮಿಷನರ್ ಆಗಲಿ ಇದರ ಬಗ್ಗೆ ವಿರೋಧ ಇಲ್ಲ. ಇದು ರಾಷ್ಟ್ರೀಯ ಹಬ್ಬ. ಜಿಲ್ಲಾಡಳಿತ ಇದ್ದಾಗೆ ನಾನೇ ಅಲ್ಲಿ ಕೂತ್ಕೇಸಿ ಎಲ್ಲರಿಗೂ ಫ್ರೀ ಆಗಿ ಕೊಡಬೇಕು, ಗಣಪತಿ ಆಚರಣೆ ವಿಜೃಂಭಣೆ ಮಾಡಬೇಕು, ನಾವೆಲ್ಲ ಸಹಕಾರ ಮಾಡ್ತೀವಿ ಅದಕ್ಕೆ ನಾನು ಹೇಳ್ದವ. ನಾವು ಯಾರೂ ಬ್ಯಾಡ ಅದಕ್ಕೆ ಅನ್ನೋರಲ್ಲ. 5 ದಿವಸದಿಂದ ಇದು ಹಬ್ಬದ, ನಾವು 5 ದಿವಸ ಎಲ್ಲ ನಾವು ಕಾರ್ಪೊರೇಷನಾಗ ಇವತ್ತು ಕೂತ್ಕೇಸಿ ಎಲ್ಲ ಸದಸ್ಯರು 35 ವಾರ್ಡ್ ಸದಸ್ಯರು ಅವಾಗ ನೋಡಿರಿ, ಅವಾಗ ಈ ಭೇದ ಭಾವ ಮಾಡಿಲ್ಲ. ನಮ್ಮ ಎರಡು ಸದಸ್ಯ ಈ ಗಣಪತಿಯನ್ನು ಕೂಡಬೇಕಾಗೈತಿ. 35 ಜನರು ಎಲ್ಲ ಸದಸ್ಯರು ಒಳ್ಳೆಯದಾರ, ಅವರೆಲ್ಲ ಹಬ್ಬವನ್ನು ಆಚರಣೆ ಮಾಡ್ತೀವಿ. ಯಾವ ಬೇಕಾದ ಹಬ್ಬಿದ್ರು ಸಹಿತ ಇಲ್ಲಿ ಎಲ್ಲರೂ ಕೂಡ್ಕಿಸಿ ವಿಜೃಂಭಣೆ ಮಾಡ್ತೀವಿ. ಇದಕ್ಕಿಂತ ಎಲ್ಲ ನಾವು ಮಾಡ್ಕೋತ ಡೆವಲಪ್ಮೆಂಟ್ ವಿಷಯ ಸಲುವಾಗಿ ನಾವು ಒಂದಾಗಿ ಕೆಲಸ ಮಾಡಕತ್ತೀವಿ, ಮುಂದಾದರೂ ಅದು ಮಾಡ್ತೀವಿ. ಯಾವ ಭೇದ ಭಾವ ಇರ್ಲಾರ್ದ, ಯಾವುದು ಸಂಕೋಚ ಇರ್ಲಾರ್ದ, ಅವರು ಕೂಡ್ಸ್ಯಾರ ಥರ ನಾವು ಕೂಡಿಸ್ಬೇಕು, ನಾವು ಕೂಡ್ಸ್ಯಾರ ತಾವು ಕೂಡ್ಸೋದು ಮಾಡೋದು ಸರಿಯಲ್ಲ. ಕಾನೂನು ಚೌಕಟ್ಟಿನಲ್ಲಿ ಏನು ಮಾಡಬೇಕಾಗೈತೆ ಅದು ಮಾಡ್ಕಿಸಿ ಕೂಡಿಸಿ ವಿಜೃಂಭಣೆಯಿಂದ ಮಾಡೋದು. ನಾವು ಹಗಲತ್ತು ಕೂಡ್ಸಿದ್ರೆ ಏನು ತಪ್ಪಾಕೈತಿ? ಎಲ್ಲ ಸದಸ್ಯರು ಇವತ್ತು ಹೆಂಗೆ ಬಂದು ಖುಷಿ ನಾವು ಪೂಜೆ ಮಾಡಿ, ಅದೇ ಥರ ಅವಾಗ ಕೂಡ್ಸಿದ್ರೆ ಎಲ್ಲರೂ ಕರೆದ್ರೆ ಎಲ್ಲರೂ ಬರ್ತಿದ್ರು, ಏನು ಸಮಸ್ಯೆ ಇದ್ದಿಲ್ಲ. ಅದು ಕೂಡ್ಸೋದು ಇದು ವಿಧಾನ ಇರ್ತಾವೆ. ಕೆಲವೊಂದು ತಪ್ಪು ಆಯ್ತಂದ್ರೆ ಅದು ನಾಳೆ ನನ್ನ ಮ್ಯಾಗ ಬರ್ತೈತಿ, ಅದು ಬಾರ್ದು, ನೀವೇ ಕೂಡಿಸ್ರಂತ ಅವ್ರಿಗೆ ಹೇಳಿದ್ದೆ. ಇದರಿಂದ ಅವರು ಏನು ಮಾಡಬೇಕಾಗಿತ್ತು ಅವ್ರು ಮಾಡಬೇಕಾಗಿತ್ತು. ಅವ್ರ ಮಿಸ್ಟೇಕ್ಲಿಂದ ನಮ್ಮ ಸಿಬ್ಬಂದಿ ಮಾಡೋ ಕೆಲಸ ಇವತ್ತು ಸದಸ್ಯರು ಮಾಡ್ಯಾರ, ಆದರೂ ಚಲೋ ಮಾಡ್ಯಾರ, ಮಾಡಲಿ, ಏನಾಗಿಲ್ಲ. ಇವತ್ತು ಬಂದು ಕಿಸಿ ನಾವೆಲ್ಲರೂ ವಿಜೃಂಭಣೆಯಿಂದ ಎಲ್ಲ ಪೂಜೆ ಪುನಸ್ಕಾರ ಮಾಡಿ ಎಲ್ಲ ಗಣೇಶನಲ್ಲಿ ಕೇಳ್ಕೊಂಡು ಎಲ್ಲ ನಮ್ಮ ಏನು ಪರಿಹಾರ ಬಗೆಹರಿಸುವ ಎಲ್ಲರೂ ಕೂಡಿ ಒಂದು ಇದು ಮಾಡಿ ಒಂದು ಡೆವಲಪ್ಮೆಂಟ್ ಮಾಡುವಂಥ ಕೆಲಸ ಮಾಡಲಿಕ್ಕೆ ಆಶೀರ್ವಾದ ಮಾಡುತ್ತೆ ಅಲ್ಲೆಲ್ಲ ಕೇಳ್ಕೊಂಡಿದ್ವಿ.
ಅದರಿಂದ ನಾವೆಲ್ಲ 35 ಜನನೂ ಕೂಡ, 5 ಜನ ನಾಮಿನೇಟೆಡ್ ಕಾರ್ಪೊರೇಟರ್, ಎಲ್ಲರೂ 40 ಜನ ನಾವು ಒಂದಾಗಿದ್ದೇವೆ. ಇದರಲ್ಲಿ ಯಾವುದೇ ನಿಮ್ಗೆ ಅನುಮಾನ ಬೇಡ. ನಾವು ಪಕ್ಷ ಬೇರೆ ಬೇರೆ ಇರ್ಬೋದು, ನಾವೆಲ್ಲ 35 ಜನನೂ ನಾವು ಒಂದು ಕುಟುಂಬದವ್ರ ರೀತಿನೇ ಇದ್ದೇವೆ. ಅದಕ್ಕೋಸ್ಕರ ನಾವು ಇವತ್ತು ಬಂದು ಮತ್ತೆ ನಾವು ವಿಘ್ನ ನಿವಾರಕನಿಗೆ ಪೂಜೆ ಸಲ್ಲಿಸಿದ್ದೀವಿ. ನಮಸ್ಕಾರ.